Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never.
Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ನಾನು ಯಾವಾಗಲೂ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡೋದು, ಇವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ವ್ಲಾಗ್ನ ಶುರು ಮಾಡೋದಕ್ಕೆ ಕಂಟೆಂಟ್ ಸಿಕ್ಕಿದೆ. ಹಾಗಾಗಿ ನಮಗೆ ಯೂಟ್ಯೂಬರ್ಗಳಿಗೆ ಏನಪ್ಪ ಅಂದರೆ ಕಂಟೆಂಟ್ ಹುಡ್ಕೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ. ತುಂಬ ದಿನದ ನಂತರ, ತುಂಬ ದಿನ ಅಲ್ಲ, ತುಂಬ ವರ್ಷಗಳ ನಂತರ ಈ ಮೂಮೆಂಟ್ ನಮ್ಮಿಬ್ಬರಿಗೂ ಸಿಕ್ಕಿದೆ. ದಿನ ಸಂಜೆ ನಮ್ಮನೆಯವರು ಬರ್ತಾರೆ, ಸ್ನಾನ ಮಾಡ್ತಾರೆ. ಅವ್ರು ಯಾವಾಗಲೂ ದಿನ ಸಂಜೆನೇ ಸ್ನಾನ ಮಾಡೋದು. ಸಂಜೆ ಅವ್ರ ಪಾಡಿಗೆ ಅವರು ಪೇಟೆಗೆ ಹೋಗ್ತಾರೆ, ಅಲ್ಲೇ ಅವ್ರ ಫ್ರೆಂಡ್ಸ್ ಜೊತೆ ಇದು ಮಾತಾಡ್ತಾರೆ. ನಾವಿಬ್ಬರು ಒಟ್ಟಿಗೆ ಕೂತ್ಕೊಂಡು ಕಾಫಿ ಟೀ ಕುಡಿದಿದ್ದು ನನಗೆ ನೆನಪೇ ಇಲ್ಲ, ಈ ಟೈಮ್ ನನಗೆ ನೆನಪೇ ಇಲ್ಲ. ಹಾಗಾಗಿ ಇವತ್ತು ನಮ್ಮನೆಯವ್ರು ಯಾಕೋ ತುಂಬ ಫ್ರೀಯಾಗಿದ್ದರು. ಅವರೇ ಹೇಳಿದ್ರು ಟೀ ಕುಡಿಯೋಣವಾ ಅಂತ ಹೇಳಿ. ನನಗೂ ಯಾರೋ ಜೊತೆಗಿಲ್ಲದೆ ಇರೋದಕ್ಕೆ ನಾನು ಸಂಜೆ ಕೂಡ ಟೀ ಕುಡಿಯೋದಿಲ್ಲ. ಅವರು ಇದ್ರಲ್ವಾ ಹ್ಞೂ ಅಂತ ಹೇಳಿ ಇಬ್ಬರು ಟೀ ಕುಡಿತಾ ಇದ್ವಿ. ಅವರು ಅವಲಕ್ಕಿ ತಿಂತಾ ಇದ್ದಾರೆ. ನನಗೇನಾದರೂ ಸಂಜೆ ತಿಂದರೆ ಹೊಟ್ಟೆ ತುಂಬ್ದಂಗೆ ಅನಿಸ್ಬಿಡುತ್ತೆ. ಹಾಗಾಗಿ ನಾನು ಟೀ ಕಾಫಿ ಅದೇನೂ ಕುಡಿಯೋದಿಲ್ಲ. ಅವರು ಅವಲಕ್ಕಿ ತಿಂತಾ ಟೀ ಕುಡಿತಿದ್ದಾರೆ, ನಾನು ಎರಡು ಬಿಸ್ಕೆಟ್ ಇಟ್ಕೊಂಡು ಕುತ್ಕೊಂಡು ಟೀನ ಕುಡಿತಾ ಇದ್ದೀನಿ.
ಹಲೋ, ಗುಡ್ ಈವ್ನಿಂಗ್ ಎಲ್ಲರಿಗೂ. ವ್ಲಾಗ್ನ ಆವಾಗಲೇ ಶುರು ಮಾಡಿದೆ ಅಲ್ಲ, ತುಂಬ ದಿನ ಆಗಿತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ದೇನೆ. ಯಾಕಂದರೆ ನಮ್ಮನೆಯವರು ಸಂಜೆ 5 ಗಂಟೆ 5:15ಗೆ ಹೋಗ್ಬಿಡ್ತಾರೆ ಪೇಟೆ ಹೋಗೋಕ್ಕೆ. ಹಾಗಾಗಿ ನಾನು ಆಮೇಲೆ ಅಂತ ನಾನು ಕುತ್ಕೊಂಡು ಎಡಿಟಿಂಗ್ ಮಾಡ್ತೀನಿ. ಇವತ್ತು ಎಡಿಟಿಂಗ್ ಬೇಗ ಆಯಿತು, ಯಾಕಂದರೆ ಇವತ್ತು ಇಡೀ ದಿನ ಅವರು ಬೇರೆ ಏನೋ ಕೆಲಸ ಇತ್ತು ಅಂತ ಹೊರಗಡೆನೇ ಇದ್ದರು. ಮಧ್ಯಾಹ್ನ ಬಂದರು, ಊಟ ಮಾಡಿದ್ರು, ಹಾಗೆ ಮತ್ತೆ ಊರಿಗೆ ಹೋದರು 3 ಗಂಟೆಗೆ. ಹಾಗಾಗಿ ನಾನು ಆ ಟೈಮಲ್ಲಿ ಸ್ವಲ್ಪ ಎಡಿಟಿಂಗ್ ಮಾಡ್ಕೊಂಬಿಟ್ಟೆ. ಹಾಗಾಗಿ ಎಡಿಟಿಂಗ್ ಮಾಡೋದಿಲ್ಲ, ಇಲ್ಲಾಂದರೆ ಒಂದೊಂದಿನ ಎರಡೆರಡು ವೀಡಿಯೋ ಎಡಿಟ್ ಮಾಡ್ತೀನಿ. ಇವತ್ತು ಒಂದೇ ವೀಡಿಯೋ ಎಡಿಟ್ ಮಾಡಿದೆ, ಯಾಕೋ ಗೊತ್ತಿಲ್ಲ, ಮಾಡೋದು ಬೇಡ ಬೇಡ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ತುಂಬ ಮಧ್ಯಾಹ್ನದಿಂದ ಇದೇ ಥರ ಆ್ಯಂಬುಲೆನ್ಸ್ ಓಡಾಡ್ತಾ ಇದೆ. ಮಧ್ಯಾಹ್ನನೂ ನಾನು ಎಡಿಟಿಂಗ್ ಮಾಡಬೇಕಿದ್ರೆ ಹೀಗೆ ಹೋಗಿತ್ತು ಒಂದು. ಹಂಗೆ ಹೋದ ತಕ್ಷಣ ಒಂಥರ ಭಯ ಅಂತ ಅನಿಸುತ್ತೆ. ಏನೋ ಹೇಳೋಣ ಅಂದ್ಕೊಂಡೆ. ಹಾಂ, ತುಂಬ ದಿನ ಆದಮೇಲೆ ನನ್ನ ಈವ್ನಿಂಗ್ ರುಟೀನನ್ನು ಶೇರ್ ಮಾಡ್ತಾಯಿದ್ದೀನಿ. ನನಗೆ ಈವ್ನಿಂಗ್ ರುಟೀನ್ ಮಾಡದೆ ಯಾವುದೋ ಕಾಲ ಆಗೋತು ಅನಿಸುತ್ತೆ. ಇದ್ರಲ್ವ, ಹಾಗೆ ಟೀ ಮಾಡ್ದಲ್ಲ, ಯಾಕೋ ವ್ಲಾಗ್ ಶುರು ಮಾಡಿಬಿಡೋಣ. ಸಂಜೆಯಿಂದ ಯಾವತ್ತೂ ವ್ಲಾಗ್ ಮಾಡೋದಿಲ್ಲ, ದಿನ ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತೀನಿ. ನನ್ನ ವ್ಲಾಗ್ ಅದೇ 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 ಇರುತ್ತೆ. ಬೆಳಗ್ಗೆಯಿಂದ ಶುರುವಾಗುತ್ತೆ, ಹಾಗೆ ಮಧ್ಯಾಹ್ನ ಅಡುಗೆ ಆಗೋ ತನಕ ಮುಗಿಯುತ್ತೆ, ಅಲ್ಲಿ ತನಕ ಆಗಿ ಹಾಗೆ ಮುಗಿದು ಬಿಡುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಇವರು ಇದ್ರಲ್ವ, ಹಾಗೆ ಕುತ್ಕೊಂಡು ಟೀ ಕುಡಿತಾ ಇದ್ವಲ್ಲ, ಹಾಗೆ ವ್ಲಾಗ್ನ ಶುರು ಮಾಡಿದೆ. ನಾನು ಗಿಡಕ್ಕೆಲ್ಲ ನೀರು ಬಿಟ್ಟೆ, ಅವ್ರು ಹಾಗೆ ಹೋದರು. 6:30 ಆಗಿದೆ. ಈಗ ದೇವ್ರ ದೀಪ ಹಚ್ಚಿ ಬಂದು ಇವತ್ತು ಕಸ ಗಿಸ ಏನು ಹೊಡೆದಿಲ್ಲ, ಕ್ಲೀನ್ ಇತ್ತು. ನಾನು ಇವರು ಇರಲಿಲ್ಲಲ್ಲ, ಹಾಗಾಗಿ ಓಡಾಡೇ ಇರಲಿಲ್ಲ. ನಾನು ಮೇಲೆ ನನ್ನ ರೂಮಲ್ಲೇ ಆಗಿಬಿಟ್ಟೆ. ಒಂದಷ್ಟು ಬಟ್ಟೆಗಳಿದ್ದಾವೆ, ಅವನು ಮಡ್ಚೋಣ ಅಂತ ತೊಗೊಬಂದೆ, ಅದನ್ನೂ ಮಾಡಲಿಲ್ಲ. ನೋಡೋಣ, ಆದರೆ ಅದನ್ನು ಮಾಡ್ತೀನಿ. ನಮ್ಮ ಸಿಂಬ ನಾನು ನೀರು ಬಿಡ್ತಾ ಇದ್ದೆಲ್ಲ, ಹಸಿಯಾಗೋದೆಲ್ಲ ಕಡೆ ರಗಳೆ ಮಾಡ್ತಾಯಿದ್ದೆ, ಹೊರಗೆ ಹೋಗ್ತೀನಿ ಹೋಗ್ತೀನಿ ಅಂತ. ಹಾಗಾಗಿ ಗೇಟ್ ತೆಗೆದು ಬಿಟ್ಟೆ. ಪಾಪ ನಮ್ಮ ಮನೆಗೆ ಒಂದು ನಾಯಿ ಬರುತ್ತಲ್ಲ, ಅದು ಮುಂಚೆನೂ ಒಂದು ಸಲ ಹೊಡೆದು ಅದಕ್ಕೆ ಕಾಲು ಇದಾಗಿತ್ತು, ಮುರಿದೋದಂಗಾಗಿತ್ತು ಪಾಪ. ಹಿಂದ್ಗಡೆ ಕಾಲೇ ಅನಿಸುತ್ತೆ, ಯಾರೋ ಹೊಡೆದಿದ್ದಾರೋ ಏನಾಗಿತ್ತೋ ಗೊತ್ತಿಲ್ಲ, ಕಾಲು ಪೆಟ್ಟಾಗಿತ್ತು, ಕಾಲು ನೆಲಕ್ಕೆ ಕೊಡ್ತಿರ್ಲಿಲ್ಲ, ಹಾಗೆ ಓಡಾಡ್ತಾಯಿತ್ತು. ಇವತ್ತು ಅಷ್ಟೇ, ಮಧ್ಯಾಹ್ನ ಊಟ ಮಾಡಿದೆ, ಸರಿಯಾಗಿದೆ, ಅವಾಗ ಏನೂ ಆಗಿಲ್ಲ. ಮಧ್ಯಾಹ್ನ ಊಟ ಮಾಡಿ ಹೋಗಿದೆ, ಈಗ ಬಿಸ್ಕೆಟ್ ತಿನ್ನೋ ಟೈಮಿಗೆ ಬಂದಿದೆ ಅದು. ಅಂದರೆ ಸಿಂಬ ಬಿಸ್ಕೆಟ್ ತಿನ್ನೋ ಟೈಮಿಗೆ ಅದು ಬಂದಿರಲಿಲ್ಲ. ಹಾಗಾಗಿ ನಾನು ತಂದಿದ್ದು ಬಿಸ್ಕೆಟ್ನ ಹಾಗೆ ಒಯ್ದು ಇಟ್ಟೆ. ಈಗ ನಮ್ಮ ಮನೆಯವ್ರು ಹೋಗ್ಬೇಕಿದ್ರೆ ನೋಡ್ತೀವಿ, ಎದ್ದು ಕಾರು ಹೊರಡೋ ಟೈಮಿಗೆ ಕುಂಟ್ತಾ ಓಡಾಡುತ್ತೆ. ನಂಗೆ ನೋಡಿ ಬೇಜಾರಾಯಿತು. ಎಷ್ಟು ಕರೆದೆ ಬಿಸ್ಕೆಟ್ ಹಾಕ್ತೀನಿ ಬಾ ಅಂತ ಹೇಳಿ, ಯಾಕೋ ಗೊತ್ತಿಲ್ಲ ಹಾಗೆ ಹೋಗ್ಬಿಡ್ತು ಪಾಪ. ಇಲ್ಲೇ ಮಲಗಿತ್ತು, ನಾನು ನೋಡಿಲ್ಲ ಅದು ಬಂದು ಮಲಗಿದ್ದು. ಆಮೇಲೆ ನನಗೆ ನೋಡಿ ಬೇಜಾರು ಅನ್ನಿಸ್ತು. ಜನಪ್ಪ ಏನೋ ಏನೋ ಪಾಪ, ನನಗೇನದು ವೆಹಿಕಲ್ ಹತ್ತಿದಂಗೆ ಅನ್ನಿಸ್ತಾ ಇಲ್ಲ, ಯಾರೋ ಹೊಡೆದಂಗೆ ಅನ್ನಿಸ್ತಾ ಇದೆ. ಯಾಕಂದರೆ ವೆಹಿಕಲ್ ಏನಾದರೂ ಹತ್ತಿದ್ರೆ ರಕ್ತ ಬರುತ್ತೆ, ಇಲ್ಲ ಬೇರೆ ಕಾಲು ಹಿಂಗೇನಾದ್ರು ನೇತಾಡೋದು ಆ ಥರ ಆಗುತ್ತೆ. ಯಾರೋ ಹೊಡೆದಿದ್ದಾರೆ, ಬೀದಿ ನಾಯಿ ಅಲ್ಲ. ಈಗ ಇಲ್ಲೊಂದು ಹೋಟೆಲ್ ಇದೆ, ಅಲ್ಲೆಲ್ಲರೂ ಹೋಗಿ ನಿಂತ್ಕೊಂಡಾಗ ಅಥವಾ ಯಾರಾದರೂ ತಿನ್ಬೇಕಿದ್ರೆ ಅದು ಎದುರು ನಿಂತಾಗ ಹೊಡೆದಿದ್ದಾರೇನೋ ಅನಿಸುತ್ತೆ. ನಂಗೆ ನೋಡಿ ಬೇಜಾರಾಯ್ತು. ಅವತ್ತು ಒಂದಿನ ಹಾಗೆ ಆಗಿತ್ತು, ಅವತ್ತು ಯಾರೋ ಹೊಡೆದಿದ್ದೆ ಅದು, ಏನು ಬೈಕಿಗೇನೋ ಹತ್ತಿದ್ದಲ್ಲ ಅನಿಸುತ್ತೆ. ಗೊತ್ತಾಗುತ್ತಲ್ವ ನೋಡಿದ್ರೆ ಏನಾಗಿದೆ ಏನು ಅಂತ ಹೇಳಿ. ನನಗೆ ಒಂಥರ ಅನ್ನಿಸ್ತು ಪಾಪ, ಕಾಲು ನೆಲಕ್ಕೆ ಕೂರ್ಲೇ ಇಲ್ಲ, ಹಾಗೆ ಹೋಯಿತು. ನನಗೆ ಬೇಜಾರಾಯಿತು. ಮತ್ತು ಅದಕ್ಕೆ ಎಷ್ಟು ಕಾನ್ಫಿಡೆನ್ಸ್ ಅಂದರೆ, ನಮ್ಮನೆಯವ್ರು ಕಾರು ತೆಗಿತಾರಲ್ಲ ರಿವರ್ಸು, ಅದು ಒಂದು ಕಡೆ ಮಲಗಿರುತ್ತಲ್ಲ, ಅಲ್ಲಿಂದ ಹೇಳಲ್ಲ. ಯಾಕಂದರೆ ಅವ್ರು ನನ್ನ ಮೈ ಮೇಲೆ ಹತ್ಸಲ್ಲ ಅನ್ನೋದೊಂದು ನಾನು ಯಾವಾಗಲೂ ಇವ್ರಿಗೆ ಅಂತಿರ್ತೀನಿ. ಒಂದೊಂದಿನ ಕಾರಡಿಗೆ ಮಲಗಿರುತ್ತೆ, ಬಂದು ಗೇಟ್ ಪಕ್ಕ ಮಲಗುತ್ತೆ. ಇಲ್ಲ ನಮ್ಮನೆಯವರು ಕಾರು ಟರ್ನ್ ಮಾಡೋದಕ್ಕಿಂತ ಒಂದು ಚೂರು ದೂರದಲ್ಲಿ ಮಲಗುತ್ತೆ. ಅಂದರೆ ನಮ್ಮ ಮನೆಯವ್ರ ಮೇಲೆ ಅಷ್ಟು ನಂಬಿಕೆ ಅದಕ್ಕೆ, ಅವ್ರು ಏನೂ ಮಾಡಲ್ಲ ಅಂತ. ನಾನೇ ಅವ್ರಿಗೆ ಯಾವಾಗಲೂ ಅಂತಿರ್ತೀನಿ, ನೋಡಿ ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇದೆ ಅದಕ್ಕೆ ಅಂತ. ಪಾಪ ಎಷ್ಟು ಅದೇನು ಮಾಡಲ್ಲ, ತುಂಬ ಒಳ್ಳೆ ನಾಯಿನೇ ಅದು. ಯಾರು ಹಂಗೆ ಮಾಡಿದಾರೋ ಏನೋ ಗೊತ್ತಿಲ್ಲ. ಎಲ್ಲರೂ ಈಗ ಬರುತ್ತೆ ರಾತ್ರಿ ಊಟದ ಟೈಮಿಗೆ, ಹಾಗೆ ಓಡೋಯ್ತು. ಅದಕ್ಕೆ ನಾನು ಅಂದೆ ಬೇಡ ಬಿಡಿ, ಮತ್ತೆ ಕರಿಯೋದು, ಊಟದ್ದು ಟೈಮಿಗೆ ಬರ್ತಾನಲ್ಲ ಮತ್ತೆ ಊಟ ಹಾಕಿದ್ರೆ ಸಹಿ ಅಂತ ಸುಮ್ಮನಾದೆ. ಹಿಂಗಾಯಿತು. ನಮ್ಮ ಸಿಂಬ ನೋಡಿ ಹೋಗಿದೆ. ನಮ್ಮ ಮನೆಯವ್ರು ಅದೇ ಅಂತಿರ್ತಾರೆ, ನಮ್ಮ ಸಿಂಬಂಗೆ ಊಟ ಹಾಕಿದ್ರೆ ಹಂಗಂಗೆ ಬಿಟ್ಟಿರ್ತಾನೆ ಒಂದೊಂದು ದಿನ. ಪಾಪ ಅದೆಷ್ಟು ನೀಟಾಗಿ ಊಟ ಮಾಡುತ್ತೆ ಗೊತ್ತಾ. ಮತ್ತೇನು ಇಷ್ಟೇ ದೊಡ್ಡದೊಂದು ಬೌಲ್ ಇಟ್ಟಿದ್ದೀವಿ ಅಷ್ಟೇ, ಒಂದು ಚೂರು ಚೆಲ್ಲಲ್ಲ. ಮತ್ತು ಒಂದೊಂದು ನಾಯಿ ಗಬಗಬ ಅಂತ ತಿಂತವೆ ಗೊತ್ತಾ, ಅದು ಪಾಪ ಗಬಗಬ ಅಂತಲೂ ತಿನ್ನಲ್ಲ, ತುಂಬ ಶಿಸ್ತಾಗಿ ಊಟ ಮಾಡುತ್ತೆ ಅದು. ಇಷ್ಟು ನಾಯಿ ಕತೆ ಆಯಿತು. ಹಾಂ, ಇವತ್ತು ಯಾಕೆ ವ್ಲಾಗ್ನ ಶುರು ಮಾಡಿದೆ ಅಂದರೆ, ಸಂಜೆ ಇದು ನಮ್ಮನೆಯವರಿಗೆ ಪಾವು ಭಾಜಿ ತಿನ್ನಬೇಕು ಅನ್ಸಿದೆಯಂತೆ. ಊರಿಂದ ಬರಬೇಕಿದ್ರೆ ಬ್ರೆಡ್ ತೊಗೊಬಂದಿದ್ದಾರೆ. ನನಗೆ ಪಾವಲ್ಲಿ ನಾನು ತಿನ್ನಲ್ಲ ಬಾಜಿನ, ನನಗೆ ಬ್ರೆಡ್ಡೇ ಆಗಬೇಕು. ಪಾವು ಏನು ಗೊತ್ತಾ, ಸ್ವಲ್ಪ ಚಪ್ಪೆ ಚಪ್ಪೆ ಅನಿಸುತ್ತೆ, ಇದು ಸ್ವೀಟ್ ಸ್ವೀಟ್ ಇರುತ್ತಲ್ಲ, ತಿನ್ನೋಕೆ ನಂಗೆ ಇಷ್ಟ ಆಗುತ್ತೆ. ಹಾಗಾಗಿ ನಾವು ಪಾವು ತಂದು ಪಾವು ಭಾಜಿ ಮಾಡಲ್ಲ, ಬ್ರೆಡ್ ತಂದೆ ಪಾವು ಭಾಜಿ ಮಾಡೋದು. ಹಾಗಾಗಿ ತಂದಿದ್ದಾರೆ, 1 ಪೌಂಡ್ ತಂದಿದ್ದಾರೆ, ಅದನ್ನು ಪಾವು ಭಾಜಿ ಮಾಡ್ತೀಯಾ ಸಂಜೆ ಅಂತ ಹೇಳಿದ್ರು. ನನಗೂ ಏನು ತಿಂಡಿ ಇರಲಿಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಬೆಳಗ್ಗೆ ಎಂತ ತಿಂಡಿ ಮಾಡಿದ್ದೆ ಇವತ್ತು, ಎಂತ ಮಾಡಿದ್ದೆ, ಒಂದೊಂದಿನ ತಿಂಡಿ ಮಾಡಿದ್ದೆ ನೆನಪಿರಲ್ಲ ನನಗೆ. ಜೋಳದ ರೊಟ್ಟಿ ಮಾಡಿದ್ದೆ, ಮಧ್ಯಾಹ್ನ ತಿಂದ್ವಿ, ಖಾಲಿ ಮಾಡಿದ್ವಿ. ಸಂಜೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಪಾವು ಭಾಜಿಗೆ ಬ್ರೆಡ್ ತೊಗೊಬಂದಿರ, ಅದೊಂದು ಒಳ್ಳೆ ಕೆಲಸ ಆಯಿತು. ಅಷ್ಟೇ. ಅದೇ ಈಗ ತರಕಾರಿ ಎಲ್ಲ ಹೆಚ್ಚಬೇಕು. ಟೈಮು 7 ಗಂಟೆ ಮೇಲೆ ಶುರು ಮಾಡ್ತೀನಿ, ಇನ್ನೂ 6:30 6:35 ಆಗಿದೆ ಅಷ್ಟೇ. ಓ, ನಾನು ಆಗಲೇ ನಿಮಗೆ ಟೈಮೇ ತಪ್ಪು ಹೇಳಿದೆ, 6:30 ಅಲ್ಲ, ಈಗ 6:35 ಆಗಿದೆ. ನಾನು ವೀಡಿಯೋ ಶುರು ಮಾಡಿ ಅರ್ಧ, ಓ ಕರೆಕ್ಟ್, 6:30ಗೆ ಶುರು ಮಾಡಿದ್ದೆ ನಾನು. 5 ನಿಮಿಷ ಆಗಿದೆ ವೀಡಿಯೋ ಇದಾಗಿ. ಅದೇ ಸಿಂಬಾನ ಒಳಗೆ ಬಂದಮೇಲೆ ಒಳಗೆ ಹಾಕಿ ಅವನನ್ನು ನಾನು ತರಕಾರಿ ಎಲ್ಲ ಹೆಚ್ಚೋಣ ಅಂತ 7 ಗಂಟೆ ಮೇಲೆ ಶುರು ಮಾಡ್ತೀನಿ. ಬಿಸಿ ಬಿಸಿದು ಒಂದು ಸ್ವಲ್ಪ ಮಾಡ್ತೀನಿ, ಭಾಳ ಮಾಡಲ್ಲ. ಒಂದೇ ಆಲೂಗಡ್ಡೆ, ಒಂಚೂರು ಕ್ಯಾರೆಟು ತೆಗ್ದಿಟ್ಟಿದ್ದೀನಿ, ಕ್ಯಾರೆಟು ಬಟಾಣಿ ಎಲ್ಲ, ಬೀನ್ಸ್ ಒಂದು ತೆಗಿಬೇಕು. ಆಮೇಲೆ ಇದು ಹೂಕೋಸಿದೆ. ನಾನು ಗೋಬಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಗೋಬಿ ಮಾಡಿ ಒಂಚೂರು ಮೊಸರನ್ನ ಏನಾದರೂ ಮಾಡ್ಕೊಳ್ಳೋಣ, ಅದ್ರ ಜೊತೆ ಅದು ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರಿಗೆ ಪಾವ್ ಭಾಜಿ ನನಗೂ ಅನಿಸಿತ್ತು ತುಂಬ ದಿನದಿಂದ ತಿನ್ನಬೇಕು ತಿನ್ನಬೇಕು ಅಂತ.
ಮಾಡೋಕ್ಕೆ ಆಗಿರಲಿಲ್ಲ. ಅದೇ ತಂದಿದ್ದಾರೆ, ಇಲ್ಲೇ ಇಟ್ಟಿದ್ದಾರೆ. ನನಗೆ ಬ್ರೆಡ್ಡನ್ನು ಇದನ್ನು ಹಾಕಿ ಮಾಡ್ತಾರೆ ಗೊತ್ತಾ, ಬೆಣ್ಣೆ ಹಚ್ಚಿ ಸುಮ್ಮನೆ ಹಂಗೆ ರೋಸ್ಟ್ ಮಾಡ್ತಾರೆ. ನಮ್ಮ ಶ್ರೇಯು ತುಂಬ ಚೆನ್ನಾಗಿ ಮಾಡೋನು. ನಾನು ಅವನ ಹತ್ರ ಎಲ್ಲಾರು ಮಾಡಿಸ್ಕೊಂಡು ತಿಂದಿದ್ದೆ, ಅವನು ಭಾಳ ತಿನ್ನೋನು, ತಂದ್ಕೊಂಡು ಮಾಡ್ಕೊಂಡು ತಿನ್ನೋನು. ಅವ್ನು ಹೋದ್ಮೇಲೆ ಎಲ್ಲಿ ನಾವು ಬ್ರೆಡ್ಡು ತರ್ತಾ ಇಲ್ಲ, ಏನೂ ಇಲ್ಲ. ಯಾಕೋ ಇವತ್ತು ನಮ್ಮ ಮನೆಯವ್ರು ತುಂಬ ನೆನ್ಪು ಮಾಡ್ತಾಯಿದ್ರು ಶ್ರೇಯುನ. ಎಂತ ಇವತ್ತಲ್ಲ ನಿನ್ನೆ ಅನಿಸುತ್ತೆ ದೋಸೆ ಮಾಡಿದ್ದೆ. ಹಾಂ, ನಿನ್ನೆ ದೋಸೆ ಮಾಡಿದ್ದೆ, ಬಾಜಿ ಮಾಡಿದ್ದೆ. ಆವಾಗ ಅಂತಾಯಿದ್ರು, ನನ್ನ ಮಗ ಇದ್ದಿದ್ರೆ, ಸಾರಿ, ನನ್ನ ಮಗ ಇದ್ದಿದ್ರೆ, ನನ್ನ ಮಗ ಇದ್ದಿದ್ರೆ ಅಂತ ಪಾಪ ಯಾಕೋ ನಿನ್ನೆ ನೆನ್ಪು ಮಾಡ್ತಾಯಿದ್ರು. ನಾನು ದಿನ ನೆನ್ಪು ಮಾಡ್ತೀನಿ, ಅವ್ರು ಹಂಗೆ ಅಂದರೆ ನಾನು ಹೇಳ್ತೀನಿ, ಅವ್ರು ಹೇಳಲ್ಲ ಅಷ್ಟೇ. ಅದು ಅಷ್ಟೇ ಗಂಡಸ್ರಿಗೂ ಹೆಂಗಸ್ರಿಗೂ ಇರೋ ಡಿಫ್ರೆನ್ಸು. ಅವರೆಲ್ಲದನ್ನು ಮನಸ್ಸಲ್ಲಿ ಇಟ್ಕೊಂತಾರೆ, ನಾವು ಹಂಗಲ್ಲ, ಎಲ್ಲದನ್ನು ಒಂಚೂರು ಹೇಳೋದು ಜಾಸ್ತಿ ಆಗುತ್ತೆ. ಬನ್ನಿ, ಇವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾಳೆ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅವರೆಕಾಳಿದೆ, ರೊಟ್ಟಿ ಅವರೆಕಾಳು ಪಲ್ಯ ಮಾಡ್ತೀನಿ. ಬೆಳಗ್ಗೆನೇ ಡಿಸೈಡ್ ಆಗಿತ್ತು.
ಹಾಗೆಯೇ ಪಾವ್ ಭಾಜಿಗೆ ನಾನು ತರಕಾರಿಗಳನ್ನ ಹೆಚ್ಚುತ್ತಾ ಇದ್ದೀನಿ. ನಾನು ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಇದು ಹಾಗೆ ಇಡಿಡಿದೆ ಮೇಲ್ಗಡೆ ಸಿಪ್ಪೆನ ತೆಗೆದು ಹಾಕಿದ್ರೂ ಬರುತ್ತೆ. ಒಂದು ಆಲೂಗಡ್ಡೆ ಹಾಕಿದ್ದೀನಿ, ಒಂದು ಸ್ವಲ್ಪ ಬಟಾಣಿ ಹಾಕಿದ್ದೀನಿ. ಕೆಲವೊಬ್ಬರು ಇದಕ್ಕೆ ಬೀಟ್ರೋಟನ್ನು ಹಾಕ್ತಾರೆ, ಕಲರು ಚೆನ್ನಾಗಿ ಬರುತ್ತೆ ಅಂತ. ನನಗೆ ಯಾಕೋ ಆ ಥರ ರೆಡ್ ಕಲರ್ ಇಷ್ಟ ಆಗಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಆಲೂಗಡ್ಡೆನೂ ಕೂಡ ಒಂದನ್ನು ನಾನು ಹಾಗೆ ಸುಮಾರಿಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದೇನು ಹಾಗೆ ಸಿಪ್ಪೆ ತೆಗೆದು ಎರಡು ಭಾಗ ಮಾಡಿ ಹಾಕಿದರೂ ಕೂಡ ಬರುತ್ತೆ. ಕೊನೆಗೆ ನನಗೆ ಮ್ಯಾಶ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹಾಗೆ ಅದ್ರ ಜೊತೆ ಕ್ಯಾರೆಟ್ ಕೂಡ ಹಾಕ್ತಾಯಿದ್ದೀನಿ. ಇದಿಷ್ಟೇ ತರಕಾರಿ ಸಾಕು, ಮತ್ತು ಬೇರೆ ಏನೂ ಬೇಡ. ಇದನ್ನು ಕುಕ್ಕರಲ್ಲಿ ನೀರು ಹಾಕ್ಬಿಟ್ಟು ಒಂದೆರಡು ವಿಷಲ್ ಚೆನ್ನಾಗಿ ಅದನ್ನು ಹೊಡೆಸ್ಕೊತೀನಿ. ಹಾಗೆ ಗೋಬಿ ಕೂಡ ಹೆಚ್ಚಿ ಅದರಲ್ಲಿ ಹುಳ ಏನಾದರೂ ಇತ್ತಾ ನೋಡಿ ಅದನ್ನು ಬಿಸಿನೀರು ಸ್ವಲ್ಪ ಉಪ್ಪು ಹಾಕಿ ಚೂರು ಅರಿಶಿನ ಹಾಕಿ ಒಂದು 10 ನಿಮಿಷ ಬಿಟ್ಟು ಆ ನಂತರ ಅದನ್ನು ಕೂಡ ನಾನು ಅದ್ರ ಜೊತೆಗೇ ಬೇಯೋದಕ್ಕೆ ಹಾಕ್ತೀನಿ. ನಾನು ಒಂದೇನಪ್ಪ ಹೇಳೋದು ಅಂದರೆ, ಮನೆ ಹತ್ರ ಏನಾದರೂ ಬೀದಿ ನಾಯಿಗಳು ಬಂತು ಅಂದರೆ ಒಂದು ಸ್ವಲ್ಪ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಏನಾದರೂ ಒಂಚೂರು ತಿನ್ನೋದಕ್ಕೆ ಹಾಕಿ, ಪಾಪ ಅವಕ್ಕೆ ಮನೆ ಅಂತ ಏನೂ ಇರೋದಿಲ್ಲಲ್ಲ. ಹಾಗಾಗಿ ನಾವು ಅದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀವಿ, ಅದು ಅವಾಗವಾಗ ಬರ್ತಾಯಿದೆ. ಹಾಗೆ ಅದನ್ನು ನಾನು ಬೇಯೋದಕ್ಕೆ ಹಾಕ್ತೀನಿ. ಆಮೇಲೆ ಈಗ ರುಬ್ಬೋದಕ್ಕೆ ನಾನು ಟೊಮೆಟೊ ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಅದೆಲ್ಲದನ್ನು ನಾನು ಮಿಕ್ಸಿ ಮಾಡ್ಕೊತೀನಿ ನುಣ್ಣಗೆ. ನಾನೊಂಥರ ಶಾರ್ಟ್ಕಟ್ಟಲ್ಲಿ ಮಾಡ್ತೀನಿ, ಹಾಗೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ಒಂದು ಸ್ಪೆಷಲ್ ಆಗಿರೋ ವೀಡಿಯೋ ಬರುತ್ತೆ, ವೀಡಿಯೋನ ಕೊನೆ ತನಕ ನೋಡಿ. ಇದು ಇವಾಗ ಏನೂ ಹೊಳೆದಿರಲಿಲ್ಲ ನನಗೆ. ಸಿಂಬ ಹೊರಗೆ ಹೋಗಿದ್ದಲ್ಲ, ಅವ್ನು ವಾಪಸ್ ಒಳಗೆ ಬರಬೇಕಿದ್ರೆ ನನಗೆ ಒಂದು ಐಡಿಯಾ ಬಂತು, ಯಾಕೆ ಹೀಗೆ ಮಾಡಬಾರ್ದು ಅಂತ ಹೇಳಿ. ಅದೇನಾಯಿತು ಅನ್ನೋದನ್ನು ಕೂಡ ನಿಮಗೆ ಹೇಳ್ತೀನಿ. ನಾನು ತರಕಾರಿ ಎಲ್ಲ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಒಂಚೂರು ಬಿಸಿ ನೀರು ಹಾಕಿ ಬೇಯೋದಕ್ಕೆ ಇಡ್ತೀನಿ. ಪಾವ್ ಭಾಜಿ ಮಾಡಬೇಕಿದ್ರೆ ಬೆಣ್ಣೆ ಸ್ವಲ್ಪ ಜಾಸ್ತಿ ಇರಬೇಕಾಗುತ್ತೆ, ಹಾಗಾಗಿ ನಾನು ಬಾಣಲಿಗೆ ಸ್ವಲ್ಪ ಬೆಣ್ಣೆನ ಹಾಕಿದ್ದೀನಿ. ಆಮೇಲೆ ಒಂಚೂರು ಎಣ್ಣೆ ಕೂಡ ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಹಾಗೆಯೇ ತರಕಾರಿ ಬೆಂದಿದೆಯಾ ನೋಡಿದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಯಾಕಂದರೆ ನಾನು ಅಡುಗೆ ಶುರು ಮಾಡಿದ್ದೆ ಲೇಟಾಗಿ ಶುರು ಮಾಡ್ತಾಯಿದ್ದೆ, ಯಾಕಂದರೆ ಬಿಸಿ ಬಿಸಿ ಇದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಮತ್ತು ತಣ್ಣಗಾದ್ಮೇಲೆ ಮತ್ತೆ ಬಿಸಿ ಬೇರೆ ಮಾಡಬೇಕಲ್ವ, ಹಾಗಾಗಿ ಅವರು ತರಕಾರಿಗಳನ್ನೆಲ್ಲ ಚೆನ್ನಾಗಿ ಅದನ್ನು ಮ್ಯಾಶ್ ಮಾಡಿ ಕೊಡ್ತಾಯಿದ್ದಾರೆ. ಹಾಗೆಯೇ ಈ ಕಡೆ ನಾನು ಬಾಣಲೆ ಇಟ್ಟಿದ್ದೆ ಅಲ್ಲ, ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ ಅಷ್ಟೇ. ಆನಂತರ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಹಾಕಿದ್ದೀನಿ. ಆಮೇಲೆ ಅದು ರುಬ್ಬಿದ್ದೆಲ್ಲ ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಅದನ್ನು ಕೂಡ ಹಾಕಿ ಚೆನ್ನಾಗಿ ಬೇಯಿಸಿದ್ದೀನಿ. ಆನಂತರ ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಚೂರು ಕೊತ್ತಂಬರಿ ಪುಡಿ, ಆಮೇಲೆ ಪಾವ್ ಭಾಜಿ ಮಸಾಲ ನಾನು ಎವರೆಸ್ಟ್ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ. ಆನಂತರ ಚೂರು ಚೂರು ಕಸೂರಿ ಮೇಥಿನ ಹಾಕಿ ಅದೆಲ್ಲ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಂಡು ಆನಂತರ ನಾನು ಬೇಯಿಸಿರೋ ತರಕಾರಿಗಳನ್ನ ಇದಕ್ಕೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಮೇಲಿಂದನೂ ಕೂಡ ಬೆಣ್ಣೆನೂ ಹಾಕಬೇಕು, ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಇದನ್ನು ಏನು ಮಾಡಬೇಕಂದ್ರೆ ಮಧ್ಯ ಖಾಲಿ ಬಿಟ್ಕೊಂಡು ಆಮೇಲೆ ಅದಕ್ಕೆ ಮತ್ತೆ ನಾವು ಬೆಣ್ಣೆ ಹಾಕಿ ಮತ್ತೆಲ್ಲ ಮಸಾಲೆಗಳನ್ನ ಹಾಕಿ ಮತ್ತೆ ಬೇಯಿಸಬೇಕು. ಆವಾಗ ಚೆನ್ನಾಗಾಗುತ್ತೆ. ನಾವೇನೋ ಒಂದು ಐಡಿಯಾ ಮಾಡಿದ್ದೆ ಅಂತ ಹೇಳಿದೆ ಅಲ್ಲ, ಅದು ಇದೇನೆ. ಯಾಕೆ ಇವತ್ತು CAMPFIRE ಮಾಡಬಾರ್ದು ಅಂತ.
ಇಲ್ಲಿ ಹಚ್ಚ್ರಿ, ಮಧ್ಯ ಮಧ್ಯ ಹಚ್ಚ್ರಿ.
ಹೊರಗಡೆ ನನಗಂತೂ ತುಂಬಾ ಚಳಿ ಇತ್ತು, ಆದರೆ ನಮ್ಮ ಮನೆಯವರಿಗೆ ಅಷ್ಟು ಚಳಿ ಇರಲಿಲ್ಲ ಅಂತೆ. ನಮ್ಮನೆ ಪಕ್ಕನೇ ಒಂದು ನೇರಳೆ ಮರ ಇದೆ. ನಾನು ಅಲ್ಲಿ ಬಿದ್ದಿರೋ ಕಟ್ಟಿಗೆನೆಲ್ಲ ಆರಿಸಿ ಒಂದು ಕಡೆ ಗುಡ್ಡೆ ಹಾಕಿ, ಹಾಗೆಯೇ ಅವ್ರು ಬಂದಮೇಲೆ ಈ ಥರ ಮಾಡೋಣವಾ ಅಂತ ಹೇಳಿದೆ. ಹ್ಞೂ ಅಂತ ಹೇಳಿದ್ರು. ಫಸ್ಟು ಬೆಂಕಿ ಹಾಕಿ ಹೋಗೋಣ ಅಂತ ಬಂದ್ವಿ, ಯಾಕಂದರೆ ಅದು ಚೆನ್ನಾಗಿ ಉರಿಲಿ ಅಂತ. ಹಾಗೆಯೇ ಅಲ್ಲಿ ಇಲ್ಲಿ ಬಿದ್ದಿರೋ ಕಟ್ಟಿಗೆನೆಲ್ಲ ಅದರೊಳಗೆ ಹಾಕಿ ಬೆಂಕಿನ ಹಚ್ಚಿ ನಾವೀಗ ಒಳಗೆ ಬಂದ್ವಿ. ನಾನು ಪಾವ್ ಭಾಜಿನ ಮಾಡ್ತಾಯಿದ್ದೆ ಅಲ್ಲ, ಹಾಗೆ ಸಣ್ಣ ಉರಿ ಮಾಡಿ ಅದನ್ನು ಬೇಯೋದಕ್ಕೆ ಇಟ್ಟು ಹೋಗಿದ್ದೆ, ಯಾಕಂದರೆ ಅದು ಚೆನ್ನಾಗಿ ಬೇಯಬೇಕು. ಹಾಗೆಯೇ ಇದಕ್ಕೆ ಸಣ್ಣದಾಗಿ ಈರುಳ್ಳಿ ಹೆಚ್ಚಬೇಕಲ್ವ, ನಾನು ಈರುಳ್ಳಿನ ಹೆಚ್ಚ್ತಾ ಇದ್ದೆ. ಅಷ್ಟೊತ್ತಿಗೆ ಅವರು ಬ್ರೆಡ್ಡಿಗೆಲ್ಲ ಬೆಣ್ಣೆ ಹಚ್ಚಿ ಅವರು ಕೂಡ ಅದನ್ನು ರೆಡಿ ಮಾಡ್ತಾಯಿದ್ರು. ಇಬ್ಬರು ನಾಲ್ಕು ನಾಲ್ಕು ಪೀಸು ಅಂತ ಹೇಳಿ ಮಾಡ್ಕೊಂಡು ಹಾಗೆ ಬಂದ್ವಿ. ಹೊರಗಡೆ ಬೆಂಕಿ ಹಾಕಿದ್ವಲ್ಲ, ಬೆಂಕಿ ಚೆನ್ನಾಗಿ ಉರಿತಾ ಇತ್ತು. ಅಂದರೆ ಕಟ್ಟಿಗೆ ಹಾಕಿದ್ವಲ್ಲ, ಚೆನ್ನಾಗಿ ಉರಿತಾ ಇತ್ತು. ಆದರೆ ಇಲ್ಲಿ ಕೂರೋದಕ್ಕೆ ಚೆನ್ನಾಗಿ ಆಗ್ತಿರಲಿಲ್ಲ. ನಾವು ಮುಂಚೆನೇ ಏನಾದರೂ ಪ್ಲ್ಯಾನ್ ಮಾಡಿ ಈ ಥರ ಮಾಡ್ಬೋದಾಗಿತ್ತು. ಇದು ಏನು ಗೊತ್ತಾ, ಹಳೆ ವೀಡಿಯೋ, ನ್ಯೂ ಇಯರ್ಗಿಂತನೂ ಮುಂಚೆ ಮಾಡಿರೋ ವೀಡಿಯೋ ಇದು. ನಾವು ನ್ಯೂ ಇಯರಿಗೆ ಕೂಡ ಇದೇ ಥರ ಪ್ಲ್ಯಾನ್ ಮಾಡೋಣ, ಅಂದರೆ ಏನದು ಟೇಬಲೆಲ್ಲ ಹಾಕಿಬಿಟ್ಟು ತುಂಬ ಚೆನ್ನಾಗಿ ಮಾಡೋಣ ಅಂತ ನಾವಿಬ್ಬರು ಮಾತಾಡ್ತಾ ಇದ್ವಿ. ಆದರೆ ನಮ್ಮ CAMPFIRE IDEA ಇಲ್ಲೇ ಫಸ್ಟ್ ದಿನವೇ ಫ್ಲಾಪ್ ಆಯಿತು. ಏನಾಯಿತು ಅಂದರೆ, ನಮ್ಮ ಮನೆಯವರಿಗೆ ಬೆಂಕಿ ಕಾಯಿಸಿ ಅದೆಲ್ಲ ಅಭ್ಯಾಸ ಇಲ್ಲ ಅವರಿಗೆ. ನನಗೆ ಮಾತ್ರ ಚಳಿ ಆದಾಗೆಲ್ಲ ನಂಗೆ ಬೆಂಕಿ ಕಾಯಿಸ್ಬೇಕು ಅಂತ ಅನಿಸುತ್ತೆ, ಬೆಂಕಿ ಹಾಕ್ಕೊಳ್ಳೋಣ ಅಂತ ಕೂಡ ಅವ್ರಿಗೆ ಹೇಳ್ತಿರ್ತೀನಿ ನಾನು ಹೊರಗಡೆ. ಅವ್ರೇನು ಗೊತ್ತಾ, ಎಂಥ ಚಳಿ ಇರಲಿ ಎಂಥ ಮಳೆ ಇರಲಿ ಶರ್ಟ್ ಬಿಚ್ಕೊಂಡೇ ಊಟ ತಿಂಡಿ ಮಾಡೋದು. ಅವ್ರು ಶರ್ಟ್ ಹಾಕ್ಕೊಂಡು ಊಟ ತಿಂಡಿ ಮಾಡಿದ್ದು ನಾನು ನೋಡೇ ಇಲ್ಲ ಇವತ್ತೇ ಅವ್ರ ವೀಡಿಯೋದಲ್ಲಿ. ಅದಕ್ಕೆ ನಾನು ಅವ್ರು ಊಟ ತಿಂಡಿ ಮಾಡಬೇಕಿದ್ರೆ ವೀಡಿಯೋನ ಮಾಡಲ್ಲ, ಯಾಕಂದರೆ ಅವ್ರು ಯಾವಾಗಲೂ ಶರ್ಟ್ ಬಿಚ್ಕೊಂಡಿರ್ತಾರೆ. ಅವರಿಗೆ ಯಾವಾಗ ನೋಡಿದರೂ ಸೆಕೆ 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 ಅಂತಲೇ ಇರ್ತಾರೆ ಅವರು. ಎಂಥ ಮಳೆಗಾಲ ಆಗಲಿ ಚಳಿಗಾಲ ಆಗಲಿ ಫ್ಯಾನ್ ಮಾತ್ರ ನಮ್ಮ ರೂಮಲ್ಲಿ ಜೋರಾಗಿ ತಿರುಗ್ತಾನೆ ಇರಬೇಕು. ಹಾಗಾಗಿ ನಾನು ನ್ಯೂ ಇಯರ್ಗೆ CAMPFIRE ಐಡಿಯಾನ ಇಲ್ಲಿಗೇ ಅದನ್ನು ಬಿಟ್ಬಿಟ್ಟೆ, ಬೇಡ ಅಂತ ಹೇಳಿ. ಅದೇ ಏನೋ ಮಾಡೋಕ್ಕೋಗಿ ಏನೋ ಆಯಿತು, ನಮ್ಮ CAMPFIRE ಕತೆ ಈ ಥರ ಎಲ್ಲ ಆಯಿತು. ಇನ್ನು ಜೀವಮಾನದಲ್ಲೇ ಇದನ್ನು ಮಾಡಬಾರ್ದು ಅಂತ ಇವತ್ತೇ ಡಿಸೈಡ್ ಮಾಡಿಬಿಟ್ಟೆ. ನಿಮಗೆ ನಮ್ಮ CAMPFIRE video ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಸಿಂಬ ಕೂಡ ದೂರ ಕುತ್ಕೊಂಡು ನಮ್ಮನ್ನು ನೋಡ್ತಾ ಇದ್ದ.
ಟೈಮ್ ನೋಡಿ 6 ಗಂಟೆ 5 ನಿಮಿಷ ಆಗಿದೆ.
Good morning. ಪಾತ್ರೆ ಒಂದು ಸ್ವಲ್ಪ ತೆಗೆದಿಟ್ಟೆ, ಇನ್ನೊಂಚೂರು ಪಾತ್ರೆ ತೆಗೆದಿಡೋದಿತ್ತು. ನಮ್ಮನೆಯವರು ಬೇಗ ಊರಿಗೆ ಹೋದರು. ಒಂದು ನಿಮಿಷ. ಆ ಊರಿಗೆ ಅಂದರೆ ಪೇಪರ್ ಬಂದಿರಲಿಲ್ಲ ಇವತ್ತು, ಹಾಗಾಗಿ ಪೇಪರ್ ಓದಿ ಹಾಗೆ ಊರಿಗೆ ಹೋಗ್ತೀನಿ ಅಂತ ಹೋದರು. ನಂದು ಸ್ವಲ್ಪ ಕೆಲಸ ಆಗೋಯ್ತು. ಇವತ್ತೇನಾಯಿತು ನಿನ್ನೆ, ಸಾರಿ ನಿನ್ನೆ ಅಲ್ಲ, ಇವತ್ತು ಬೆಳಗ್ಗೆ 4:30ಗೆ ಎಚ್ಚರ ಆಗಿಬಿಡ್ತು. ಆಮೇಲೆ ಅವರು ಸ್ವಲ್ಪ ಹೊತ್ತು ಮೊಬೈಲ್ ನೋಡಿದ್ರು, ನಾನು ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡಿದೆ. ಆಮೇಲೆ ನಾನು ಮಲಗದೆ ನಂಗೆ ಚೆನ್ನಾಗಿ ನಿದ್ದೆ ಬಂತು. ನಂಗೆ ಆಮೇಲೂ ಚೆನ್ನಾಗೇ ನಿದ್ದೆ ಬಂತು. ಇವರು ಮಲಗಲೇ ಇಲ್ಲ ಅಂತೆ, ಎದ್ದು ಕೆಳಗೆಲ್ಲ ಬಂದು ಅವ್ರು ನೀರು ಕುಡಿದು ಅವ್ರ ಕೆಲಸ ಎಲ್ಲ ಮುಗಿಸ್ಕೊಂಡ್ರು. 5:30ಗೆ ಎಬ್ಸಿದ್ರು. ಇಲ್ಲ ರೀ ನಂಗೆ ನಿದ್ದೆ ಬರ್ತಾಯಿದೆ, ನಾನು ಮಲಗ್ತೀನಿ 6 ಗಂಟೆ ತನಕ ಅಂತ. ಇಲ್ಲ ಇಲ್ಲ ಹೇಳು, ನಂಗೆ ಟೀ ಕುಡಿಬೇಕು ಅನ್ನಿಸ್ತಾ ಇದೆ, ನೀನು ಟೀ ಕುಡಿಬೋದು ಹೇಳು ಅಂದರು. ನಾನು ಟೀ ಕುಡಿಯಲ್ಲ ಅಂತ ಹೇಳಿ ನನಗೆ 5:30ಗೆ ಎದ್ದು ಬಂದು ಅವ್ರಿಗೆ ಟೀ ಮಾಡಿಕೊಟ್ಟೆ. ಹಾಗೆ ಅನ್ನ ಉಕ್ಕುರ್ಕಿ ಕೂಡ ಇಟ್ಟೆ. ಇವತ್ತು ಇದು ಹಿತ್ಕವ್ರೆದು ನಿನ್ನೆನೇ ಹೇಳಿದ್ದೆಲ್ಲ, ಅದರದ್ದು ಪಲ್ಯ ಮಾಡ್ತೀನಿ. ಆ ಪಲ್ಯಕ್ಕೆ ನಾವು ಬೇಳೆ ಹಾಕಿ, ಬೇಳೆ ಮತ್ತು ಇದನ್ನು ಹಾಕಿ ಕಟ್ಟು ಬಸಿತೀವಿ. ಕಟ್ಟು ಬಸ್ತು ಆ ಕಟ್ಟಿಗೆ ಇದರ ಪಲ್ಯದ ಖಾರ ಮಾಡಿರ್ತೀನಲ್ಲ, ಆ ಖಾರ ಹಾಕಿದ್ರು ಕೂಡ ಅದೊಂದು ಮಧ್ಯಾಹ್ನಕ್ಕೆ ಸಾರಾಗುತ್ತೆ. ನಾನು ನಿನ್ನೆ ಒಂದಷ್ಟು ತರಕಾರಿ ಇದನ್ನು ಮಾಡಿದ್ದೆಲ್ಲ, ಪಾವ್ ಭಾಜಿ ಮಾಡಿದ್ದೆಲ್ಲ, ಅದ್ರಲ್ಲಿ ಒಂದಷ್ಟು ತರಕಾರಿ ಇಟ್ಟಿದ್ದೆ, ಜಾಸ್ತಿ ಆಯಿತು ಅಂತ. ಅದರಲ್ಲೂ ಇಷ್ಟು ಉಳಿದಿದೆ, 4 5 6 ಬ್ರೆಡ್ ಉಳಿದಿದೆ. ಸಿಂಬಂಗೆ ಹಾಕ್ತೀನಿ ಅಂದರು, ನಾ ಬೆಳಗ್ಗೆ ಬೇಡ ಅಂದೆ. ಇಷ್ಟು ಉಳಿದಿದೆ ಅದರಲ್ಲೂ ಬಾಜಿನೂ. ಅದಕ್ಕೆ ಮಧ್ಯಾಹ್ನ ಇಬ್ಬರು ಎರಡೆರಡು ಬ್ರೆಡ್ ತಿನ್ನೋಣ, ಆಮೇಲೆ ಒಂದು ಸ್ವಲ್ಪ ಪಲಾವ್ ಮಾಡ್ತೀನಿ ಅಂತ. ಮಧ್ಯಾಹ್ನದ ಮೆನು ಇವತ್ತು ಇಬ್ಬರು ಕುತ್ಕೊಂಡು ಸೆಟ್ ಮಾಡಿಬಿಟ್ಟಿದ್ದೀವಿ, ಏನು ಮಾಡೋದು ಅಂತೇಳಿ. ನಾನೀಗ ಅವ್ರನ್ನೇ ಕೇಳ್ತಿದ್ದೀನಿ ಏನು ಮಾಡೋದು ಅಂತೇಳಿ. ಅವರೇ ಅಂದರು, ಇಬ್ಬರು ತಿನ್ನೋಣ, ಬ್ರೆಡ್ ತಿನ್ನೋಣ, ಚಪಾತಿ ಮಾಡೋದು ಬೇಡ, ಇದನ್ನು ಒಂದು ಸ್ವಲ್ಪ ಪಲಾವ್ ಮಾಡು ಸಾಕದೇ ಅಂತ ಹೇಳಿದ್ರು. ನಾನೇನು ಅನ್ಕೊಂಡಿದ್ದೆ ಅಂದರೆ ಇದ್ರದ್ದು ಕಟ್ಟು ಬಸ್ದ್ಬಿಟ್ಟು ಕಟ್ಟಿಗೆ ಒಗ್ಗರಣೆ ಹಾಕಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮತ್ತು ಪಾವು ಬಾಜಿದ್ಲು ಬಾಜಿನೂ ಉಳೀತಲ್ಲ, ಮತ್ತು ಯಾಕೆ ಸುಮ್ಮನೆ ಸಾರೆಲ್ಲ ಮಾಡೋದು. ಸಾರು ಎಷ್ಟು ಮಾಡಿದ್ರೂ ಮತ್ತೆ ನೆಕ್ಸ್ಟ್ ಡೇಗೆ ಸಾರು ಉಳಿಯುತ್ತೆ. ನಂಗೆ ಅದೇ ಸಾರು ಮಾಡಿದಾಗ ನಂಗೆ ಅದೇ ಒಂದು ಬೇಜಾರು ಅನಿಸುತ್ತೆ. ಎಷ್ಟು ಕಮ್ಮಿ ಮಾಡಿದ್ರೂ ಉಳಿಯುತ್ತೆ, ಜಾಸ್ತಿ ಮಾಡಿದೆ ಏನೋ ಹೇಳೋಣ ಅಂತ ಏನೋ ಹೋಯಿತು. ಹಾಗಾಗಿ ಮಧ್ಯಾಹ್ನ ಅತ್ಲಾಗೆ ಪಲಾವೇ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ತರಕಾರಿ ಹಾಕಿ ಚೂರಿ ಅಕ್ಕಿ ಹಾಕಿ ಪಲಾವ್ ಮಾಡ್ತೀನಿ. ಈಗ ಪಾತ್ರೆ ತೆಗಿಬೇಕು, ಹಾಗೆ ಬಿಸಿ ನೀರು ಕುಡಿಬೇಕು. ಸಿಂಬಂಗೂ ಅನ್ನ ಇಲ್ಲ, ಸಿಂಬನ್ ಕುಕ್ಕರಲ್ಲೇ ಉಕ್ಕುರ್ಕಿ ಮಾಡಿ ಇಟ್ಟಿದ್ದೀನಿ. ಯಾಕಂದರೆ ನನಗೆ ಇದು ಬೇಕು ಕುಕ್ಕರು ಪಲ್ಯ ಮಾಡೋದಕ್ಕೆ. ಹಾಗಾಗಿ ಈರುಳ್ಳಿ ಇಲ್ಲ, ಶೆಡ್ಡಿಗೆ ಹೋಗಿ ಈರುಳ್ಳಿ ತರಬೇಕು. ನಮ್ಮ ಮನೆಯವರು ಕತ್ತಲೆ ಇತ್ತಲ್ಲ, ಅವ್ರು ಬೇಗ ಹೋದಾಗ ಅದಕ್ಕೆ ಹೊರಗಡೆ ಹೋಗಬೇಡ ಅಂತ ಹೇಳಿದ್ರು. ಹಾಗಾಗಿ ನಾನು ಒಳಗಡೆನೇ ಕಸ ಹೊಡ್ಕೊಂಡು ಒಳಗಡೆನೇ ಕೆಲಸ ಮಾಡ್ಕೊತಾ ಇದ್ದೆ. ಇನ್ನೂ ಇದನ್ನು ಕಟ್ಟೆ ಗಿಟ್ಟೆ ಎಲ್ಲ ಒರೆಸಿಲ್ಲ. ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಇದ್ರ ಪಲ್ಯ. ಇವತ್ತೇನು ಬೇಗ ಬರ್ತಾರೆ ಏನೋ ಗೊತ್ತಿಲ್ಲ. ಅದನ್ನು ಸ್ವಲ್ಪ ತೆಗೆದಿಟ್ಕೊಂಡ ನೋಡ್ತೀನಿ, ಉಪ್ಪಿಟ್ಟಿಗೆ ಏನಾರು ಹಾಕೋಕ್ಕಾಗುತ್ತೆ. ಬೇಡಪ್ಪ, ತಂದು ಕೊಡ್ತೀನಿ ಅಂತ್ಯಾರೆ, ಅದರಲ್ಲಿ ಎಷ್ಟು ಇದೆ ಅದಷ್ಟನ್ನು ಹಾಕು ಅಂತ ಹೇಳಿದ್ದಾರೆ. ಅವರೇ ತಂದು ಅವರೇ ಬಿಡಿಸಿ ಇಟ್ಟಿದ್ರು. ಈ ಥರ ಜಿಪ್ಲಾಕ್ ಕವರಿಗೆ ಹಾಕಿ ಇಟ್ಟರೆ ಸುಮಾರು ದಿನ ಇರುತ್ತೆ. ನಾನೇನು ಹೆಚ್ಚಿಗೆ ದಿನ ಆಗಿಲ್ಲ ಇದು.
ಅಷ್ಟು. ಈಗ ಅದನ್ನು ತೊಳೆದು ಅದಕ್ಕೆ ಬೇಳೆ ಹಾಕಿ ಬೇಳೆಗೆ ಹಾಕ್ತೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night.
ಹಾಗೆಯೇ ನಾನಿದು ಪಲ್ಯಕ್ಕೆ ಒಂದು ಟೊಮೆಟೊ ಹಾಗೆ ಒಂದು ಈರುಳ್ಳಿನ ಹೆಚ್ಕೊತಾ ಇದ್ದೀನಿ. ನಾನೀಗ ಸಾಂಬಾರಿಗೆಲ್ಲ ಹುರ್ಕೊತೀನಲ್ಲ ಅದೇ ಥರ ಮಾಡ್ತೀನಿ. ನೀವು ಹಾಗೆಯೇ ಕಾಯಿ ಮತ್ತು ಸಾಂಬಾರು ಪುಡಿ, ಅಚ್ಕಾರದ ಪುಡಿ ಕೂಡ ಹಾಕ್ಬಿಟ್ಟು ಮಿಕ್ಸಿ ಮಾಡಿ ಕೂಡ ಹಾಕ್ಬೋದು. ಆದರೆ ಈ ಥರ ಮಾಡಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ. ಅದೆಲ್ಲ ಹುರಿದಾದ ನಂತರ ಅದಕ್ಕೆ ಅಚ್ಕಾರದ ಪುಡಿ, ಸಾಂಬಾರು ಪುಡಿ, ಕಾಯಿ ತುರಿ.
Our hearts beat to the city streets. We began to feel the fire.
ಹಾಗೆಯೇ ಈ ಕಡೆ ಬೇಳೆ ಮತ್ತು ಕಾಳು ಕೂಡ ಬೆಂದಿತ್ತು. ಅಂದರೆ ಬೇಳೆ ತುಂಬ ಬೇಯಬಾರ್ದು, ಕುಕ್ಕರ್ ಒಂದು ವಿಷಲ್ ಹೊಡೆಯುತ್ತೆ ಅನ್ನೋ ಟೈಮಲ್ಲಿ ನಾನು ಆಫ್ ಮಾಡಿದ್ದೆ. ತುಂಬ ಬೆಂದರೆ ಚೆನ್ನಾಗಾಗಲ್ಲ. ಅದರ ಕಟ್ಟನ್ನು ಬಸ್ದುಬಿಟ್ಟು ನಾನೀಗ ಖಾರ ರುಬ್ಬಿದ್ದೆ ಅಲ್ಲ, ಆ ಖಾರ ಹಾಕಿಬಿಟ್ಟು ಒಂದು ಒಗ್ಗರಣೆ ಹಾಕಿದ್ರೆ ಸಾರು ಕೂಡ ರೆಡಿ ಆಗುತ್ತೆ. ಆ ಥರ ಬಸ್ತು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅದು ಪಲ್ಯದ ಟೇಸ್ಟು ಕಳ್ಕೊಂಬಿಡುತ್ತೆ. ಹಾಗಾಗಿ ನಾನು ಆ ಥರ ಮಾಡಲಿಲ್ಲ. ನೀವೇನಾದರೂ ಹಾಗೆ ಅಂದರೆ ಈಗ ಎಲ್ಲರೂ ಆಫೀಸಿಗೆ ಗಿಫೀಸಿಗೆ ಹೋಗೋರು ಇರ್ತೀರ, ಎರಡು ಹೊತ್ತಿಗೂ ಮಾಡಬೇಕು ಅನ್ನೋರು ಈ ಥರ ಮಾಡ್ಕೊಳ್ಳಿ. ಟೈಮ್ ನೋಡಿ 8:30 ಆಗೇ ಹೋಯಿತು. ನಾನು ಹೆಚ್ಚಿಗೆ ವೀಡಿಯೋಗಳನ್ನ ಆಮೇಲೆ ಆಮೇಲೆ ಮಾಡಲಿಲ್ಲ, ಯಾಕಂದರೆ ಬೇರೆ ಮನೆ ಕೆಲಸಗಳೆಲ್ಲ ಇತ್ತಲ್ವ, ಹಾಗಾಗಿ. ಹಾಗೆಯೇ ಒಂದಷ್ಟು ಗಿಡಗಳಿಗೆಲ್ಲ ನೀರು ಬಿಡೋದಿತ್ತು, ಅದನ್ನು ಕೂಡ ಬಿಟ್ಟೆ. ನಮ್ಮ ಪೈಪ್ ಏನಾಗಿದೆ ಅಂದರೆ ತುಂಬ ಹಳೇದಾಗಿದ್ದಕ್ಕೆ ಅಲ್ಲಿ ಅಲ್ಲಿ ಕಟ್ಟಾಗಿದೆ, ಹಾಗಾಗಿ ನೀರು ವೇಸ್ಟ್ ಆಗೋದೇ ಜಾಸ್ತಿ. ಅದೇ ಅಂತ ಇದ್ದೀನಿ ನಮ್ಮ ಮನೆಯವರಿಗೆ, ಬೇರೆ ಒಂದು ತೊಗೊಳ್ಳೋಣ ಅಂತ ಆ ಪೈಪ್ನ ಅಂತ ಇದ್ದೀನಿ. ನಮ್ಮ ಮನೆಯವರು ಇವತ್ತು ಬೇಗ ಬಂದಿದ್ದಾರೆ. ನಾನು ಅವರೆಕಾಳು ಪಲ್ಯ ಅಂದಿದ್ದೆ ಅಲ್ಲ, ಹಾಗಾಗಿ 8:30ಗೆ ಬಂದಿದ್ದಾರೆ. ಮಧ್ಯಾಹ್ನಕ್ಕೆ ಪಲಾವ್ ಮಾಡು ಅಂದಿದ್ರಲ್ಲ, ಅದಕ್ಕೆ ಮೊಸರು ಕೂಡ ತೊಗೊಬಂದಿದ್ದಾರೆ ನಂದಿನಿ ಅವ್ರದ್ದು. ಆಮೇಲೆ ನಾನಂದೆ ಪಲಾವ್ ಮಾಡೋದಿಲ್ಲ ಇವತ್ತು, ಸ್ವಲ್ಪ ಬಿರಿಯಾನಿ ಮಾಡೋಣ ಅಂತ ಅಂದೆ. ಆಮೇಲೆ ಪಲಾವ್ನ ಬಿರಿಯಾನಿಗೆ ನಾನು ಟ್ರಾನ್ಸ್ಫರ್ ಮಾಡಿದೆ. ನನ್ನ ಪಲ್ಯ ಕೂಡ ಇನ್ನೂ ಆಗಿರಲಿಲ್ಲ, ಯಾಕಂದರೆ ಅವ್ರು ಬರೋದು ಲೇಟ್ ಆಗುತ್ತೇನೋ ಅಂತೇಳಿ ನಾನು ಯಾವುದನ್ನು ಮಾಡಿರಲಿಲ್ಲ. ಹಾಗೆಯೇ ಅದು ಕುದ್ದ ತಕ್ಷಣ ಇದಕ್ಕೆ ಒಂದು ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದು ಒಳ್ಳೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿ ಒಂದು ಒಳ್ಳೆ ಒಗ್ಗರಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡಿ ಆ ಪಲ್ಯಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಾಗುತ್ತೆ. ಆದರೆ ನಿಮಗೆ ಆ ಹಿತ್ಕವ್ರೆ ಕಾಳು ಇಲ್ಲ ಅಂದರೆ ಬರೀ ಬೇಳೆಲಿ ಕೂಡ ಇದೇ ಥರ ಮಾಡಿ ಖಾರಬೇಳೆ ಅಂತ ಮಾಡ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನನಗೆ ಒಂದು ಅನಿಸಿದ್ದೇನೆಂದರೆ ಇದು ಚಪಾತಿ ಕೂಡ ತುಂಬ ಚೆನ್ನಾಗಾಗುತ್ತೆ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಅದು ಉಳಿದಿತ್ತು, ನೆಕ್ಸ್ಟ್ ಡೇ ನಾವಿಬ್ಬರು ಚಪಾತಿಗೆ ಅದನ್ನು ತಿಂದ್ವಿ, ತುಂಬ ಚೆನ್ನಾಗಾಗಿತ್ತು. ಇವಾಗ ಹೆಂಗಿದ್ರು ಸೀಸನ್ ಅಲ್ವಾ, ಜಾಸ್ತಿ ಸಿಗುತ್ತೆ. ನಮ್ಮಲ್ಲಿ ಸಂತೆಲಿ ಯಾವಾಗಾದರೂ ಅಪರೂಪಕ್ಕೆ ಒಂದೊಂದು ಸಲ ಬರುತ್ತೆ. ಇವ್ರಿಗೆ ಭಾಳ ಇಷ್ಟ, ಹಾಗಾಗಿ ಅವರು
ಅಲ್ಲಿ ತರಕಾರಿ ತರೋರ ಹತ್ರ ಹೇಳಿ ಆವಾಗವಾಗ ತರಿಸ್ಕೊತಾರೆ. ಅವರು ಅವ್ರಿಗೆ ಸಿಕ್ಕಾಗ ಪಾಪ ತಂದು ಕೊಡ್ತಾರೆ. ಅದೇ ಈಗ ಒಂದು 2-3 ಸಲ ತಿಂದ್ವಿ ನಾವು. ಆದರೆ ಪಲ್ಯ ಮಾಡಿರಲಿಲ್ಲ ನಾನು. ಒಂದಿನ ಪೂರಿಗೆ ಸಾಗುಗೆ ಹಾಕಿದ್ದೆ, ಆಮೇಲೆ ಉಪ್ಪಿಟ್ಟಿಗೆ ಒಂದಿನ ಹಾಕಿದ್ದೆ ನಾನು. ಗುರುವಾರ ಇದು ಮಾಡ್ತೀನಲ್ಲ, ಆವಾಗ ನಾನು ಹಾಕ್ಕೊಂಡು ಅದನ್ನು ಖಾಲಿ ಮಾಡಿಬಿಟ್ಟಿದ್ದೆ. ಆವಾಗ ತುಂಬ ಸಿಕ್ಕಿರಲಿಲ್ಲ, ಸ್ವಲ್ಪ ಮಾತ್ರ ಸಿಕ್ಕಿತ್ತು. ನಂದೇನು ಪಲ್ಯ ಆಗಿರಲಿಲ್ಲ ಅಲ್ಲ, ಆಮೇಲೆ ರೊಟ್ಟಿ ಕೂಡ ಆಗಿರಲಿಲ್ಲಲ್ಲ, ಹಾಗಾಗಿ ಸಿಂಬಂಗೆ ಊಟ ಹಾಕ್ಬಿಡ್ತೀನಿ ಅಂತ ಊಟ ಹಾಕ್ತಾಯಿದ್ದಾರೆ. ಹಾಗೆಯೇ ನಿನ್ನೆ ಆ ನಾಯಿ ಪಾಪ ಬಂದಿರಲಿಲ್ಲ, ಕಾಲು ನೋವಾಗಿತ್ತು ಅನಿಸುತ್ತೆ, ಪಾಪ ಬಂದಿರಲಿಲ್ಲ. ಇವಾಗ ನೋಡಿ ಪಾಪ ಚೆನ್ನಾಗಿ ಓಡಾಡ್ಕೊಂಡು ಬಂತು. ಈಗ ಕರೆದ ತಕ್ಷಣ ಬಂತು. ನಮ್ಮನೆಯವ್ರ ಕಾರ್ ಬಂದ ತಕ್ಷಣ ಬರುತ್ತೆ ಅದು. ಅವನಿಗೂ ಊಟ ಹಾಕಿದ್ರು. ಈಗ ಸಿಂಬಂಗೆ ಅವನಿಗೆ ಇಬ್ಬರಿಗೂ ಒಟ್ಟಿಗೆ ಊಟ ಹಾಕ್ತಾರೆ. ಅಂದರೆ ಸಿಂಬಂಗೆ ಕಲಿಸ್ಬೇಕಿದ್ರೇ ಸ್ವಲ್ಪ ಜಾಸ್ತಿ ಹಾಕಿ ಕಲಸಿ ಅವನಿಗೂ ಹಾಕ್ತಾರೆ. ನೀವು ಅಷ್ಟೇ ಮನೆ ಹತ್ರ ಯಾವ್ದಾದ್ರು ನಾಯಿಗಳು ಬಂದರೆ ಪ್ಲೀಸ್ ಹಾಕಿ, ಸ್ವಲ್ಪ ಊಟ ಹಾಕಿ. ನಮ್ಮ ಮನೆಯವ್ರಿಗಂತೂ ಇವತ್ತು ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ ಆ ಥರ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to
ಇವತ್ತು ನಮ್ಮನೆಯವರು ನಂದೇನು ತಿಂಡಿ ಕೆಲಸ ಆಗೇ ಇರಲಿಲ್ಲ, ಅಷ್ಟೊತ್ತಿಗೆ ಬಂದಿದ್ರಲ್ಲ, ಹಾಗಾಗಿ ನಾನು ರೊಟ್ಟಿ ಬೇಯಿಸ್ತಾ ಹಾಗೆ ಪಪ್ಪಾಯ ಇತ್ತು ಅದನ್ನು ಕೂಡ ಹೆಚ್ಚಿದೆ. ಹಾಗೆ ನನಗೆ ಬರೀ ಪಲ್ಯಕ್ಕಿಂತನೂ ಜೊತೆಗೆ ಏನಾದರೂ ಒಂದು ಇರಬೇಕು, ಅದಕ್ಕೆ ನಾನು ಸ್ವಲ್ಪ ಖಾರ ಚಟ್ನಿ ಹಾಕ್ಕೊಂಡಿದ್ದೀನಿ. ನಮ್ಮನೆಯವ್ರಿಗೆ ಪಲ್ಯ ಹಾಕ್ರಿ ಅಂದರೆ ನೋಡಿ ಯಾವ ಥರ ಹಾಕಿದ್ದಾರೆ ಅಂತ. ನನ್ನ ಖಾರ ಚಟ್ನಿ ಮೇಲೆ ಪಲ್ಯನ ಹಾಕಿದ್ದಾರೆ. ಪಲ್ಯ ಅಂತೂ ತುಂಬ ಚೆನ್ನಾಗಾಗಿತ್ತು. ಖಂಡಿತ ಒಂದು ಸಲ ಟ್ರೈ ಮಾಡಿ. ಹಾಂ, ನಾನು ಆಗಲೇ ಹೇಳೋದು ಮರ್ತೆ, ಅದಕ್ಕೆ ಉಪ್ಪು ಹುಳಿ ಹಾಕಲೇಬೇಕು, ಅದು ನೋಡ್ಕೊಂಡು ಹಾಕಿ, ಯಾಕಂದರೆ ಅದೆಲ್ಲ ಹಾಕ್ತಿರಲ್ಲ ಗೊತ್ತಲ್ವ, ಹಾಗಾಗಿ ಅದನ್ನು ಹೇಳಿರಲಿಲ್ಲ ಅಷ್ಟೇ. ಮಸ್ಟ್ ಟ್ರೈ this recipe ಅಂತ ಹೇಳ್ತೀನಿ. ನನಗೀಗ ಎಡಿಟಿಂಗ್ ಮಾಡಬೇಕಿದ್ರೆ ಕೂಡ ಬಾಯಲ್ಲಿ ನೀರು ಬರ್ತಾಯಿತ್ತು, ಅಷ್ಟು ಚೆನ್ನಾಗಾಗಿತ್ತು ಪಲ್ಯ. ಹಾಗೆಯೇ ತಿಂಡಿ ಕೆಲಸ ಮುಗೀತಲ್ವ, ಈಗ ಮಧ್ಯಾಹ್ನ ಊಟಕ್ಕೆ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಲ್ಲ, ಅದನ್ನು ಮಾಡೋದಕ್ಕೆ ನಾನೀಗ ರುಬ್ಬೋದಕ್ಕೆ ನಾನು ಟೊಮೆಟೊ ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಹಾಕಿದ್ದೀನಿ. ನಾನು ಯಾವತ್ತೂ ಈರುಳ್ಳಿ ಹಾಕಿ ಮಾಡಿಲ್ಲ ರುಬ್ಬಿ, ಆದರೆ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು ಗೊತ್ತಾ. ನೋಡೋಣ ಅಂತ ಸುಮ್ಮನೆ ಟ್ರೈ ಮಾಡೋಣ ಅಂತ ಮಾಡಿದೆ. ಹಾಗೆಯೇ ಅದಕ್ಕೆ ತರಕಾರಿಗಳನ್ನ ಕೂಡ ಎಲ್ಲ ಹೆಚ್ಚಿಟ್ಕೊಂಡ್ಬಿಟ್ರೆ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಆಮೇಲೆ ಲೇಟಾಗಿ ಅಡುಗೆ ಮಾಡೋಣ ಅಂತ, ನಮ್ಮನೆಯವರು ಬರೋದು ಲೇಟಾಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಗೋಬಿನ ಸ್ವಲ್ಪ ಜಾಸ್ತಿ ಹಾಕಿ, ಈಗ ಗೋಬಿ ಕೂಡ ಜಾಸ್ತಿ ಸಿಗ್ತಾ ಇದೆಯಲ್ಲ, ಆವಾಗವಾಗ ತರ್ತಾ ಇದ್ದಾರೆ. ಮುಂಚೆ ಮಕ್ಕಳಿದ್ದಾಗ ಮಾತ್ರ ಗೋಬಿ ತರ್ತಾಯಿದ್ರು, ಇವಾಗ ನಾನು ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. ಪಲಾವ್ಗೆ ಆಮೇಲೆ ಎಲ್ಲದಕ್ಕೂ ಯೂಸ್ ಮಾಡ್ತೀನಿ ನಾನು, ಹಾಗೆ ಅದ್ರದ್ದು ಪಲ್ಯ ಕೂಡ ಮಾಡ್ತೀನಿ. ಹಾಗಾಗಿ ತೊಗೊಬನ್ನಿ ಅಂತೀನಿ. ಕೆಲವೊಬ್ಬರೆಲ್ಲ ಅದನ್ನು ಸಾಂಬಾರಿಗೆ ಹಾಕ್ತಾರೆ, ನನಗೆ ಸಾಂಬಾರು ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಪಲಾವಿಗೆ ಮಾತ್ರ ಸ್ವಲ್ಪ ಜಾಸ್ತಿ ಹಾಕಿನೇ ಮಾಡ್ತೀನಿ.
Our hearts beat to the City streets, we began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine.
ಕವರಿಗೆ ನಿನ್ನೆ ಸಂಜೆ ಎಲ್ಲ ಮಣ್ಣು ತುಂಬಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಬೆಂಡೆ ಬೀಜ ಹಾಕೋಣ ಅಂತ ಹೇಳಿ ಬೆಂಡೆ ಬೀಜನ ನೆನೆಸಿ ಹಾಕಬೇಕಾಗಿತ್ತು. ನಾನು ನಿನ್ನೆ ರಾತ್ರಿಯೇ ನೆನೆಸಿ ಇಟ್ಟು ಬೆಳಗ್ಗೆ ಹಾಕಿದರೆ ಚೆನ್ನಾಗಿ ಆಗ್ತಾಯಿತ್ತು. ನಾನು ಮರೆತು ಬಿಟ್ಟೆ, ಹಾಗಾಗಿ ಹಾಗೇ ಬೆಂಡೆ ಬೀಜನ ಹಾಕ್ತಾಯಿದ್ದೀನಿ. ಈ ಥರ ಹಾಕೋದ್ರಿಂದ ಸ್ವಲ್ಪ ಲೇಟಾಗಿ ಬರುತ್ತೆ. ಬೆಂಡೆ ಬೀಜ ಹಾಕಿ ಸ್ವಲ್ಪ ಚೆನ್ನಾಗಿ ಈ ಥರ ಪ್ರೆಸ್ ಮಾಡಬೇಕಾಗುತ್ತೆ. ಮೇಲೆ ಸ್ವಲ್ಪ ಜಾಸ್ತಿ ಮಣ್ಣು ಹಾಕಬಾರ್ದು, ಯಾಕಂದರೆ ಅದು ಎದ್ದು ಬರಬೇಕಲ್ವ, ಹಾಗಾಗಿ. ಆದರೆ ಯಾಕೋ ಗೊತ್ತಿಲ್ಲ, ಈಗ ಬೆಂಡೆ ಬೀಜ ಎಷ್ಟು ಸಲ ಹಾಕ್ತಾಯಿದ್ದೀನಿ, ಆದರೆ ಒಂದು ಏಳ್ತಾನೆ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಮ್ಮ ಸಿಂಹ ನೋಡಿ ಎಷ್ಟು ಆರಾಮಾಗಿ ನಿದ್ದೆ ಮಾಡ್ತಾ ಇದೆ ಅಂತ.
We lay awake in bed. The glass so loud as the hours pass. We're gonna do it all again.
ಹಾಗೆಯೇ ನಂದು ಸ್ನಾನ ಎಲ್ಲ ಆಗಿ ಬಂದೆ, ಹಣ್ಣನ್ನು ಕೂಡ ತಿಂದೆ. 1:30 ಆಗಿತ್ತು ಆವಾಗ ನಾನು ಅಡುಗೆನ ಶುರು ಮಾಡ್ತಾಯಿದ್ದೀನಿ. ಸ್ವಲ್ಪ ತುಪ್ಪ ಹಾಗೆ ಎಣ್ಣೆ ಹಾಕಿದ್ದೀನಿ. ಈರುಳ್ಳಿ ಒಂದು 4 ಗೋಡಂಬಿ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆನಂತರ ನಾನು ತರಕಾರಿಗಳನ್ನ ಹಾಕಿ ಮಿಕ್ಸಿ ಮಾಡಿರೋ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಅದೆಲ್ಲ ಇತ್ತಲ್ಲ ಅದನ್ನು ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರಿದ್ಬಿಟ್ಟು ಸ್ವಲ್ಪ ಮೊಸರು ಹಾಕಿದ್ದೀನಿ. ಟೊಮೆಟೊ ಸ್ವಲ್ಪ ಹಾಕಿರೋದ್ರಿಂದ ಸ್ವಲ್ಪ ಮೊಸರು ಹಾಕಿದ್ದೀನಿ. ಆನಂತರ ಅದಕ್ಕೆ ಬಿರಿಯಾನಿ ಮಸಾಲ, ಚೂರೇ ಚೂರು ಗರಂ ಮಸಾಲ, ಆನಂತರ ಚೂರು ಕೊತ್ತಂಬರಿ ಪುಡಿನ ಹಾಕಿಬಿಟ್ಟು ಚೆನ್ನಾಗಿ ಅಕ್ಕಿನ ಹಾಕಿಬಿಟ್ಟು ಚೆನ್ನಾಗಿ ಹುರಿತಾ ಇದ್ದೀನಿ. ಆನಂತರ 1 ಕಪ್ ರೈಸ್ ತೊಗೊಂಡಿದ್ದೀನಿ ನಾನು ಸಣ್ಣ ಕಪ್ಪಲ್ಲಿ. ಅದಕ್ಕೆ 2 ಕಪ್ಪಷ್ಟು ಬಿಸಿ ಬಿಸಿ ನೀರನ್ನು ಹಾಕ್ತೀನಿ. ಇದೇನು ಗೊತ್ತಾ, ಅಕ್ಕಿಗಿಂತನೂ ತರಕಾರಿ ಜಾಸ್ತಿ ಹಾಕಿ ಮಾಡಿ ಚೆನ್ನಾಗಾಗುತ್ತೆ. ಇದ್ರ ಜೊತೆಗೆ ನಾನು ಸ್ವಲ್ಪ ಡ್ರೈ ಗೋಬಿ ಮಾಡೋಣ ಅಂತ ಅಂದ್ಕೊಂಡೆ. ಆದರೂ ಒಂದೆರಡು ವೀಡಿಯೋ ನೋಡ್ಕೊಂಡಿದ್ದೆ, ಆಮೇಲೆ ಮತ್ತೆ ಬೇಡ ಅಂತ ಸುಮ್ಮನಾದೆ. ಇದಕ್ಕೇ ಜಾಸ್ತಿ ತರಕಾರಿ ಹಾಕಿ ಮಾಡೋಣ ಅಂತ. ಸ್ನಾನ ಆದಮೇಲೆ ಏನು ಗೊತ್ತಾ, ಬೆಳಗ್ಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಓಕೆ, ಸ್ನಾನ ಆದಮೇಲೆ ಏನು ಕೆಲಸ ಮಾಡೋಕ್ಕೆ ಬೇಡ ಥರ ಅನಿಸುತ್ತೆ. ನೋಡಿ ಬಿರಿಯಾನಿ ಹೆಂಗಾಗಿದೆ ಅಂತ. ಒಂಚೂರು ಅಚ್ಕಾರದ ಪುಡಿ ಹಾಕಬೇಕಿತ್ತು, ನಾನಿವತ್ತು ಅಚ್ಕಾರದ ಪುಡಿ ಹಾಕೋದನ್ನು ಮರೆತು ಬಿಟ್ಟೆ. ಹಾಗಾಗಿ ಸ್ವಲ್ಪ ಕಲರ್ ಡಲ್ ಥರ ಬಂದಿದೆ. ಇಲ್ಲಾಂದರೆ ಟೊಮೆಟೊ ಬಿರಿಯಾನಿ ಫುಲ್ ರೆಡ್ ಕಲರಲ್ಲಿ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ನನ್ನ ಸ್ಪೆಷಲ್ ಆಗಿರೋ ವಿಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮ CAMPFIRE ವ್ಲಾಗ್ ಹೇಗಿತ್ತು ಅಂತ ತಿಳಿಸಿ. ಇನ್ನೊಂದು ಸಲ CAMPFIRE ಮಾಡಬಾರ್ದು ಅಂತ ಡಿಸೈಡ್ ಕೂಡ ಮಾಡಿದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.